ಹೊಸಕೋಟೆ ನಗರದಲ್ಲಿರುವ ತಾಲೂಕು ಸಾರ್ವಜನಿಕ ಆಸ್ಪತ್ರೆಗೆ ಕರ್ನಾಟಕ ರಾಜ್ಯ ಉಪಲೋಕಾಯುಕ್ತ ವೀರಪ್ಪ ಅವರು ದಿಡೀರ್ ಭೇಟಿ ನೀಡಿದರು. ಭೇಟಿ ನೀಡಿದ ಉಪಲೋಕಾಯುಕ್ತ ವೀರಪ್ಪ ಅವರು ಆಸ್ಪತ್ರೆಯ ಡಯಾಲಿಸಿಸ್ ಕೇಂದ್ರ, ಹೊರರೋಗಿಗಳ ವಿಭಾಗ, ಹೆರಿಗೆ ವಾರ್ಡ್ ಸೇರಿದಂತೆ ಔಷಧೋಪಚಾರಗಳ ಸರಬರಾಜಿನ ಬಗ್ಗೆ ಇಲ್ಲಿನ ತಾಲೂಕು ಆಡಳಿತ ವೈದ್ಯಾಧಿಕಾರಿ ಡಾಕ್ಟರ್ ಸತೀಶ್ ಅವರಿಂದ ಮಾಹಿತಿಯನ್ನ ಪಡೆದುಕೊಂಡರು.
ಎಕ್ಸ್ರೇ ಮಾಡ್ತಿದ್ರ ತಾನೆ?
ಕಾಲಕಾಲಕ್ಕೆ ಔಷಧೋಪಚಾರಗಳನ್ನು ನೀಡುವ ಬಗ್ಗೆ ಪರಿಶೀಲನೆ ಮಾಡುವುದರ ಮೂಲಕ ರೋಗಿಗಳಿಗೆ ನೀಡಬೇಕು ಎಂದು ಉಪಲೋಕಾಯುಕ್ತ ವೀರಪ್ಪ ತಿಳಿಸಿದರು.
ಚೆಕ್ ಮಾಡ್ತೀರಾ ದಿನ? ದಿನ ಚೆಕ್ ಮಾಡ್ತೀರಾ, ತಿಂಗಳು ಒಂದ್ಸಲ ಮಾಡ್ತೀರಾ? ಏನು ಪೇಷಂಟ್ಸ್ ಇಲ್ವ? ರಜಾ
ಇಲ್ಲ, ಅವ್ರಿಗೆ ಲಂಚ್ ಸರ್. ಈಗ
ಯಾವುದು ಕೊಡಿ ಡಾಕ್ಟರ್ ಆಸ್ಪತ್ರೆ ಹಾಕೊಂಡು ಅಷ್ಟೇನಾ?
ಹ್ಞೂ ಸರ್.
ಆ ಪೇಷಂಟ್ಸ್ ರಜೆ ಇರೋಲ್ಲ.
ಪೇಷಂಟ್.
ಎಕ್ಸ್ರೇ ಮಾಡ್ತಿದ್ರ ತಾನೆ?
ಇಲ್ಲ ಸರ್, ಇಲ್ಲ ಸರ್.
ಚೆಕ್ ಮಾಡ್ತೀರಾ ದಿನ?
ಹ್ಞೂ ಸರ್, ದಿನ ಚೆಕ್ ಮಾಡ್ತೀವಿ.
ದಿನ ಚೆಕ್ ಮಾಡ್ತೀರಾ, ತಿಂಗಳು ಒಂದ್ಸಲ ಮಾಡ್ತೀರಾ?
ಇಲ್ಲ ಸರ್, ದಿನ ಚೆಕ್ ಮಾಡ್ತೀವಿ.
ಇದು ಆಗಸ್ಟ್ ಎಕ್ಸ್ಪೈರ್ ಆಗುತ್ತೆ,
ಹಾಂ.
ನೋಡ್ಕೋಬೇಕಮ್ಮ ಡಾಕ್ಟ್ರೇ.
ಹಾಂ ಸರ್.
ಓಕೆ ಓಕೆ, ನೀವು ದುಡ್ಡು ಡಿಮಾಂಡ್ ಮಾಡಲ್ಲ.
ಚೆನ್ನಾಗಿ ನೋಡ್ಕೊತಾ ಇದ್ದಾರೆ.
ನೀವಲ್ಲ ರೀ, ಇಲ್ಲಿ ಆಸ್ಪತ್ರೆ ಅವರು.
ಹೌದು ಸರ್, ಚೆನ್ನಾಗಿ ನೋಡ್ಕೊತಾ ಇದ್ದಾರೆ.
ಹೆಂಗಿದೆಮ್ಮ ಟ್ರೀಟ್ಮೆಂಟು?
ಚೆನ್ನಾಗಿದೆ.
ಏನು ಡಿಮ್ಯಾಂಡ್ ಇಲ್ವಾ?
ಏನಿಲ್ಲ.
ಊಟ ಮಾಡಿದ್ರಾ?
ಇನ್ನೂ ಇಲ್ಲ, ಇವಾಗ ತರಕ್ಕೆ ಹೋದೆ.
ಯಾರು ನಿಮ್ಗೆ ಊಟ ಕೊಡಲ್ವ ಇಲ್ಲಿ?
ಇಲ್ಲಿ ಕೊಡಲ್ಲ.
ತತ್ಯಾರ ಟೆಂಡರ್ ಇದು ಮಾಡಿದೆ ಸರ್. ಈಗ ಸಿದ್ದಿ ಸಿದ್ಧಪಡಿಸಿದ ತತ್ಯಾರ
ಇಲ್ಲಿ ಊಟ ಕೊಡಲ್ಲ.
ಹಾಂ ಹಾಂ.
ಟೆಂಡರ್ ಆಗಿದೆ ಸರ್. ಈಗ ಟೆಂಡರ್ಗೆ ಇದು ಮಾಡ್ತಾ ಇದೆ ಸರ್.
ಇವಾಗ ಎಷ್ಟು ದಿವಸದಿಂದ ಊಟ ಕೊಡ್ತಾರೆ?
ಇದು ಮಾಡಿದೆ ಸರ್. ಜಾಗ ಇಲ್ಲ ಅಂದ್ಬಿಟ್ಟು ನಮ್ಮ ಹತ್ರ ಊಟದ್ದು ಇದು ವ್ಯವಸ್ಥೆ ಇಲ್ಲ
ಅಲ್ಲ, ಕರೆಕ್ಟ್ ಎಷ್ಟು ದಿವಸದಲ್ಲಿ ಕೊಡ್ತಾರೆ ಊಟ?
ಅಂದರೆ
ಒಂದು ಬಿಗಿನಿಂಗ್ ಪೇಷಂಟ್ ಊಟ ಕೊಡ್ತಾ ಇಲ್ಲ,
ಇಲ್ಲ, ಬರೀ ಇವ್ರಿಗೆ ಹೆರಿಗೆ ಅವ್ರಿಗೆ ಕೊಡ್ತಾ ಇದೆ ಸರ್.
ಇವ್ರಿಗೆಲ್ಲ ಇಲ್ಲ.
ಇವಾಗಿಲ್ಲ ಸರ್. ಅದೇ ಈಗ ಟೆಂಡರ್ ಎಲ್ಲ ಇದು ರೆಡಿ ಮಾಡಿದೆ ಸರ್ ಎಲ್ಲ.
ಯಾಕೆ ಎಲ್ಲ ಗೌರ್ಮೆಂಟ್ ಹಾಸ್ಪಿಟ್ಲ್ ಊಟ ಕೊಡ್ಬೇಕು ಅಂತಿದೆಯಾ?
ಅದೇ ಅದು ಅಡುಗೆ ಕೋಣೆ ಇಲ್ಲ ಅಂದ್ಬಿಟ್ಟು.
ಹಾಂ ಹಾಂ, ತಿನ್ಬೇಕು, ಸೊಪ್ಪು ತಿನ್ಬೇಕು, ತರಕಾರಿ ಸೊಪ್ಪು ಎಲ್ಲ ತಿನ್ಬೇಕಮ್ಮ. ಇದೇನು ಈ ಕೋಲ್ಡ್ಗ ಓದ್ತಾ ಇದೆಯಾ?
Virus
ಏನು ಓದ್ತಾ ಇದೆಯಾ?
First P U C.
Good. ಎಲ್ಲಿ?
Government.
Government P U ಇಲ್ಲೇ ಹೊಸಕೋಟೆಯಲ್ಲಿ. ಯಾರಿಲ್ಲ, ಒಬ್ಬಳೇ ಇದೆಯಾ?
ಇಲ್ಲ ಸರ್, ಆಚೆ.
ಆಯ್ತು, ಓಕೆ, ಟ್ಯಾಬ್ಲೆಟ್ ಆಯಿತಾ? ಏನಾಗಲ್ಲ, ಸರಿ ಹೋಗುತ್ತೆ, ಬೋಲ್ಡ್ ಆಗಿದೆ.
ಇದನ್ನು ಮೊದಲಿಂದನೂ ನನಗೆ ಟೂ ಇಯರ್ಸ್ ಬ್ಯಾಕು ಹಿಂಗೆ ಆಗಿದೆ.
ಹಾಂ,
ಕಮ್ಮಿ
ಮೆಂಟಲಿ ತಲೆ ಕೆಡ್ಸ್ಕೊಬೇಡ, ಮೆಂಟಲಿ ಸ್ಟ್ರಾಂಗ್ ಆಗಬೇಕು, ಅದು ಸರಿ ಹೋಗುತ್ತೆ. ಧ್ಯಾನ ಮಾಡು,
ಮಾಡ್ತೀನಿ ಎಲ್ಲ.
ಯೋಗ ಮಾಡು, ಹಾಂ, ಓಂಕಾರ ಮಾಡು, ಎಲ್ಲ ಸರಿ ಹೋಗುತ್ತೆ. ಫಸ್ಟು ಮೆಂಟಲಿ ವೀಕ್ ಆಗಬಾರ್ದು. ಏನಾಗಲ್ಲ ಬೇ, ನಾನು ಅದು ಜಯಿಸ್ತೀನಿ ಅಂದರೆ ಓಡೋಗುತ್ತೆ ಅದು. ಮಾಡು, ಒಳ್ಳೇದಾಗುತ್ತೆ. ಗಾಡ್ ಬ್ಲೆಸ್ you, ಒಳ್ಳೇದಾಗುತ್ತೆ. ಅದು ಎಷ್ಟು ದಿವಸ ಮಾಡಬೇಕು?
two to three hours sir. Weekly sir. ಎರಡು ಸಲ ಆದರೆ ಮೂರು ಸಲ ಮಾಡ್ತಾರೆ.
ಡಯಾಲಿಸಿಸ್ ಸೈಟ್ ಅಂದರೆ ಡಯಾಲಿಸಿಸ್.
ಹಾಂ, ಹಾಂ.